Hello everyone, good morning friend. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀನಿ ಫ್ರೆಂಡ್. ಕವಿತಾ ಸವಿತಾ ರುಚಿಯವರು ನನಗೆ ಒಂದು ಕಮೆಂಟ್ ಮಾಡಿದರು, ಮೇಡಮ್ ಚೆನ್ನಾಗಿ ವೀಡಿಯೋ ಮಾಡಿದ್ರ, ಸ್ವಲ್ಪ ವಾಯ್ಸ್ನ ಜೋರಾಗಿ ಮಾಡಿ ಅಂತ ಹೇಳಿದರು. ನನ್ನ ವಾಯ್ಸ್ ಚೆನ್ನಾಗಿಲ್ಲ ಅಂತ ನಾನು ಮುಖನೂ ತೋರಿಸ್ತಿರ್ಲಿಲ್ಲ. ಇವನ್ನ ನಾನು ವಾಯ್ಸು ಚೆನ್ನಾಗಿಲ್ಲ ಒಂಥರ ದಪ್ರಾಗ ಅಂತ ನಾನು ವಾಯ್ಸು ಮಾಡ್ತಿರ್ಲಿಲ್ಲ. ನನ್ನ ಫ್ರೆಂಡ್ಸೆಲ್ಲ ಆಲ್ಮೋಸ್ಟಲ್ಲಿ ಇಲ್ಲ, ನಿನ್ನ ವಾಯ್ಸ್ ಸ್ವಲ್ಪ ಚೆನ್ನಾಗಿದೆ, ಏನೋ ಅನೌನ್ಸ್ ಮಾಡೋ ಥರ ಇದೆ, ಮಾಡು ಪರವಾಗಿಲ್ಲ ಅಂತ ಎಲ್ಲ ಅಂದರು. ಹಾಗಾಗಿ ಸರಿ ಆಯಿತು ಅಂದರು ನಾನು ನನ್ನ ವಾಯ್ಸ್ನೇ ಕೊಡೋಣ ಅಂತ ಈಗ ವಾಯ್ಸ್ ಸಹ ನಾನೇ ಕೊಡ್ತಾಯಿದ್ದೀನಿ. Thank you Kavita ಅವರೇ. ಖಂಡಿತ ನಾನು ವಾಯ್ಸ್ನ ಜೋರು ಮಾಡೋದು ಮಾಡ್ತೀನಿ, ನನ್ನ ವಾಯ್ಸ್ ಜೋರಾಗೇ ಇದೆ. ಇವತ್ತು ನಾನು ಹೆಸ್ರುಕಾಳು ದೋಸೆನ ಮಾಡ್ತಾಯಿದ್ದೀನಿ. ಪಾಪುಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಮ್ಯಾಶ್ ಮಾಡಿ ಅದನ್ನು ಗೊಜ್ಜು ಮಾಡ್ತಾಯಿದ್ದೀನಿ. ನೋಡಿ, ಇದು ಹೆಸ್ರುಕಾಳು ದೋಸೆ ಫ್ರೆಂಡ್. ಹೆಸ್ರುಕಾಳು ಉದ್ದಿನಕಾಳು ಹಾಕಬೇಕು ಅಂತ ಏನಿಲ್ಲ, ಮನೇಲಿ ಹೆಸ್ರುಕಾಳು ಇದ್ದರೆ ಹೆಸ್ರುಕಾಳು ಮತ್ತು ದೋಸೆ ಸ್ವಲ್ಪನೇ ಸ್ವಲ್ಪ ಮೆಂತ್ಯ ಹಾಕಿ ಮಾಡಿ. ಈಗ ಚಿಮ್ಮಿ ತೊಗೊಂಡಿದ್ದೆ, ಅದನ್ನು ಏನೋ ಪಿಟ್ ಮಾಡೋಕ್ಕೆ ಅಂದ್ಬಿಟ್ಟು ನನ್ನ ಮಗಳು ವೀಡಿಯೋ ಮಾಡಿ ತೋರಿಸ್ತಾ ಇದ್ದಾಳೆ. ಅದು ಇದು ಬಂದಮೇಲಂತೂ ಸ್ವಲ್ಪ ಅಡುಗೆ ಮನೆಯಲ್ಲೆಲ್ಲ ಇದ್ದಂಥ ಏನೋ ಅದು ಹೊಗೆ ಆ ಥರ ಎಲ್ಲ ಹೋಗುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಅದು ಅಬ್ಸರ್ವ್ ಮಾಡಿ ಹೊರಗಡೆ ಇದು ಮಾಡುತ್ತೆ ಅಂತ ತೊಗೊಂಡಿದ್ದೀನಿ. ನಾನು ತವಾನ ಯೂಸ್ ಮಾಡಲ್ಲ, ಹೀಗೆ ಇದು ನಮ್ಮಮ್ಮ ಯೂಸ್ ಮಾಡ್ತಾ ಇದ್ದಿದ್ದು ಇದು. ಫ್ರೆಂಡ್ ನೋಡಿ, ಈಗ ದೋಸೆ ಎಷ್ಟು ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಮಸಾಲೆ ದೋಸೆ ಥರನೇ ಕಲರ್ ಚೇಂಜ್ ಆಗುತ್ತೆ. ಮಾಡಿ ಒಂದು ಸಲ ಹೆಸ್ರುಕಾಳು ಅಕ್ಕಿ ಹಾಕಿ ಮತ್ತು ಮೆಂತ್ಯ ಹಾಕಿ ಬಿಡಿ, ಅದ್ರ ಬೆಳಿಗ್ಗೆಗೆ ಮಾಡಿಕೊಡಿ, ಮಕ್ಕಳು ಎಷ್ಟು ಚೆನ್ನಾಗಿ ತಿಂತಾರೆ, ಪೌಷ್ಟಿಕಾಂಶ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ. ಬನ್ನಿ ಫ್ರೆಂಡ್, ಇವತ್ತು ನಾನು ನಿಮಗೆಲ್ಲರಿಗೂ ಒಂದು ಗಾರ್ಡನ್ ಮನೆಯೊಳಗೆ ಇರೋಂಥದ್ದು ಗಿಡ ಇದನ್ನ ಹೆಂಗೆ ಮೇಂಟೈನ್ ಮಾಡೋದು ಅಂತ ಇವತ್ತು ಟಿಪ್ಸ್ನ ಹೇಳ್ಕೊಡ್ತೀನಿ. ಅದು ಹೇಗೆ ಇನ್ನೂ ಚೆನ್ನಾಗಿ ಗ್ರೋತ್ ಆಗೋದಂತದ್ದು. ನನ್ನ ಮಗಳು ತಿಂತಾಯಿದ್ದಾಳೆ, ಸುಡುತ್ತೆ ಮೆಲ್ಲಗೆ ತಿಂತಾಯಿದ್ದಾಳೆ, ಚೆನ್ನಾಗಿದೆ ಅಂತ ಕಮೆಂಟ್ ಸಹ ಕೊಡ್ತಾಳೆ. ಫ್ರೆಂಡ್, ಹೀಗೆ ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿದ್ದೀವಿ, ಸಬ್ಸ್ಕ್ರೈಬರ್ ಆಗೋದಂತೂ ಮರಿಬೇಡಿ. ದಯವಿಟ್ಟು ಯಾರ್ಯಾರು ಹೊಸ್ದಾಗಿ ನೋಡ್ತೀರಲ್ಲ ಸಬ್ಸ್ಕ್ರೈಬರ್ ಆಗಿ ಬನ್ನಿ ಫ್ರೆಂಡ್. ಈಗ ನಾನು ತೋರಿಸ್ತೀನಿ ಫ್ರೆಂಡ್. ನೋಡಿ, ಇದು ತುಳಸಿ ಗಿಡ. ನನ್ನ ಅನುವಕ ಫ್ರೆಂಡು ಅವ್ರ ಮನೇಲಿ ಕಿಳ್ತಿ ಎಲ್ಲ ತುಂಬ ಬಿಟ್ಟಿದೆ ಅಂತ ಕಿತ್ತೆ ಎಸಿತಾಯಿದ್ರು. ಅದನ್ನು ತೊಗೊಂಬಂದು ನಾನು ಪಾಟ್ಗೆ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್. ಇದಕ್ಕೆ ನಾನು ಸ್ವಲ್ಪ ಮೆಂತ್ಯ ಮತ್ತು ಜೀರಿಗೆ ಇವೆರಡನ್ನು ನೈಟು ಉಣೆ ಹಾಕಿ ಅದ್ರ ನೀರು ಬರುತ್ತಲ್ಲ, ಅದ್ರ ನೀರನ್ನ ಮಿಕ್ಸ್ ಮಾಡ್ಕೊಂಡು ಅದು ಸ್ವಲ್ಪ ಒಂದೇ ಒಂಚೂರು ಅರಶಿನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು ವಾಸ್ತು ಗಿಡ. ಬನ್ನಿ ಈಗ ನಾನು ನಿಮಗೆ ತೋರಿಸ್ತೀನಿ. ಇದು ಅಲೋವೆರಾ ತುಂಬ ಚೆನ್ನಾಗಿ ಬರ್ತಾಯಿದ್ದು, ಇದು ಸೊಪ್ಪಿನಮ್ಮ ತಂದು ಕೊಟ್ಟಿದ್ದು, ಚೆನ್ನಾಗಿ ಬರ್ತಾಯಿದೆ. ಇದು ಗೊತ್ತು ನಿಮಗೆ ಅನ್ಕೋತೀನಿ. ನೋಡಿ, ಇದು ಜಡೆ ಗಿಡ ಮತ್ತು ಆಲೂಗೆಡ್ಡೆ ಹಾಕಿದ್ದೀನಿ. ಇದಂತೂ ನನಗೆ ತುಂಬ ಇಷ್ಟ ಈ ಕಲರ್ ಅಂತೂ. ಈ ಗಿಡ ಒಂದು ಇತ್ತು, ಈಗ 3 ಹೂವು ಬಿಡ್ತಾಯಿದೆ. ಅದಂತೂ ಸಂಜೆ ಹೊತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ವಾಟರ್ ಬಾಟ್ಲಿ ಇತ್ತು ಅಂದ್ಬಿಟ್ಟು ಒಂದು ನನ್ನ ಫ್ರೆಂಡ್ ಹತ್ರ ಒಂದು ಶೋ ಗಿಡನ ತೊಗೊಬಂದಿದ್ದೆ, ಅದನ್ನು ವಾಟರ್ ಬಾಟ್ಲು ಕಟ್ ಮಾಡಿ ಹಾಕಿದ್ದೀನಿ. ಇದು ವಾಸ್ತು ಗಿಡ ಅಂತೆ ನಮ್ಮ ಸೊಪ್ಪು ಮರ ಆಯಮ್ಮ ತಂದು ಕೊಡ್ತು. ಆ ಅಮ್ಮನ ಹತ್ರ ಹೆಂಗೆ ಏನು ಅಂತ ಕೇಳಿ ನಿಮಗೆ ಆ ಅಮ್ಮಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ, ಆಯಮ್ಮ ಪಾಪ ಚೆನ್ನಾಗಿ. ಇದು ಅಂತೂ ಶೋ ಗಿಡ, ನೋಡಿ, ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿದೆ ಅಲ್ಲ, ಈ ಕಲರೇ ಚೆನ್ನಾಗಿದೆ, ವೈಟು ಮತ್ತು ಗ್ರೀನು. ಇದಕ್ಕೆ ಸ್ಪ್ರೇ ಮಾಡ್ತೀನಿ ವಾರಕ್ಕೊಂದ್ಸಲ. ಬನ್ನಿ, ಇವಾಗ ನಾನು ಇದು ಆರೆಂಜ್ ಗಿಡ ಪಾಟಲ್ಲಿ ಚೆನ್ನಾಗಿ ಬರಲಿಲ್ಲ ಅಂದ್ಬಿಟ್ಟು ಭೂಮಿಗೆ ಹಾಕಿದ್ದೀವಿ. ಚೆನ್ನಾಗಿ ಬರ್ತಾಯಿದೆ, ಚಿಗುರ್ತಾಯಿದೆ ಈಗ. ಇದೆಲ್ಲ ಅದೇ ಎಕ್ಸ್ಟ್ರಾ ಹುಟ್ಟಿದೆ ನೋಡಿ. ಇಲ್ಲಿ ಮೆಣ್ಸಿನ್ಕಾಯಿ ಗಿಡ, ಅದೊಂದು ನೇರಳೆ ಹಣ್ಣಿನ ಗಿಡ, ಇದು ಹೊಂಗೆ ಮರ, ಇದು ನೆಟ್ಟಿರೋದು ನಾವೇ. ಬೆಟ್ಟದ ನೆಲ್ಲಿಕಾಯಿ ಮತ್ತು ದಾಸವಾಳದ್ದು ಯೆಲ್ಲೋ ಕಲರ್ ಬರುತ್ತೆ. ಇದನ್ನ ಆಗುತ್ತೆ. ಇದು ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಡೈರೆಕ್ಟಾಗಿ ನೆಟ್ಟಿದ್ದೀವಿ. ಬನ್ನಿ, ಮುಂದೆಗಡೆ ಮನೆ ಕಾಂಪೌಂಡ್ಗಿದು ಮಲ್ಲಿಗೆ ಗಿಡ ಫ್ರೆಂಡ್. ಮಲ್ಲಿಗೆ 7 ಸುತ್ತು ದುಂಡು ಮಲ್ಲಿಗೆ ಅಂತಾರಲ್ಲ, 12 ಸುತ್ತು, ಆ ಥರದ್ದು ಇದು. ಇದನ್ನಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು ಕೃಷ್ಣ ತುಳಸಿ, ನಾನು ಹೇಳಿದ್ನಲ್ಲ ನಿಮಗೆ. ಇದು ಅಭಿಷೇಕ ಮಾಡಿದ್ದ ಹಾಲನ್ನೆಲ್ಲ ಹಾಕಿದರೆ ಸ್ವಲ್ಪ ವೈಟ್ ವೈಟ್ ಬಂದು ಒಣಗ್ತೈತೆ, ಹಂಗಾಗಿ ಹಾಕ್ಬಾರ್ದು ಅಂದ್ಬಿಟ್ಟು ಇಟ್ಟಿದ್ದೀನಿ. ಇದೆಲ್ಲ ಮುಂದೆಗಡೆ ಕಟ್ ಮಾಡ್ತಾನೆ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಯಾವಾರ ಕಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದೇ ಭಯ ಆಗಿ ಕಟ್ ಮಾಡಲ್ಲ. ಬನ್ನಿ ಫ್ರೆಂಡ್, ಈಗ ನಿಮಗೆ ಗುಲಾಬಿ ಗಿಡ ತೋರಿಸ್ತೀನಿ. ಫ್ರೆಂಡ್, ಈ ಗುಲಾಬಿ ಗಿಡ ಹೆಂಗೆ ಅಂದರೆ ಕಲರು ವೈಟು ಮತ್ತು ಪಿಂಕು ತುಂಬ ಚೆನ್ನಾಗಿದೆ ಕಲರು, ಮತ್ತು ಬೇಗ ಬಾಡೋಗಲ್ಲ ಈ ಹೂವುಗಳು. ಇಲ್ಲಾಂದರೆ ಒಂದು 3 ದಿನ 4 ದಿನ ಒಂಥರ ರೆಡ್ ಥರ ಇರ್ತದೆ. ಇದು ನೋಡಿ ಸೀಬೆ ಮರ, ನಾವೇನು ಹಾಕಿಲ್ಲ ಫ್ರೆಂಡ್, ಅದೇ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ರೆಡ್ಡು, ನನಗೆ ಇಷ್ಟವಾದ ಕಲರು, ಒಂಥರ ವೆಲ್ವೆಟ್ ಕಲರ್ ಇತ್ತಲ್ಲ ನೋಡಿ ಫ್ರೆಂಡ್, ಆ ಥರ ರೆಡ್ಡು, ಮೆರೂನ್ ಥರ, ಅದಂತೂ ಒಣಗೋದೇ ಇಲ್ಲ. ಬನ್ನಿ ಇವತ್ತು ನೋಡಿ, ಇದು ಖಾಲಿ ಸೈಟು, ಪಕ್ಕದಲ್ಲಿ ಖಾಲಿ ಸೈಟು ಇದೆ, ಅದಕ್ಕೆ ಯಾಕೆ ಖಾಲಿ ಇರಬೇಕು ಅಂದ್ಬಿಟ್ಟು ಎಲ್ಲದಕ್ಕೂ ತೊಗರಿಕಾಯಿ ಹಾಕಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್. ತೊಗರಿ ಜೊತೆಗೆ ಸ್ವಲ್ಪ ಎಂಥದ್ದು ಹಸಿಮೆಣ್ಸಿನ್ಕಾಯಿ ಎಲ್ಲ ಇದೆ, ಟೊಮೊಟೊ ಇದೆ. ಇನ್ನೊಂದು ವಿಷಯ ಅಂದರೆ ಆಯುಧ ಪೂಜೆ ಬರ್ತಾಯಿದೆ, ನಾವೆಲ್ಲ ದುಡ್ಡು ಕೊಡ್ತಾರೆ ಹಂಗೆ ಎಲ್ಲ ಇಲ್ಲೇ ಬೂಡ್ತಾಯಿದೆ ಬೂದುಗುಂಬಳಕಾಯಿ. ಬನ್ನಿ ಫ್ರೆಂಡ್, ನೋಡಿ ಹೀಗೆ ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ತಾಯಿರಿ. ಸಬ್ಸ್ಕ್ರೈಬರ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ದೇವ್ರಿಗೂ ನಮ್ಮ ಕಂಡ್ರೆ ಇಷ್ಟ, ಹಂಗಾಗಿ ಇಲ್ಲೇ ದೇವರು ನಮಗೆ ಒಂದು ಫಲನ ಕೊಡ್ತಿದ್ದಾರೆ. Thank you friend.